ಹಾಯ್, ಹಲೋ, ನಮಸ್ಕಾರ. Samaya Sadhane ಚಾನಲ್ಗೆ ಸ್ವಾಗತ. ಇಲ್ಲಿಯವರೆಗೆ ನಾನು ಹಿಂದಿನ ವಿಡಿಯೋಗಳು ಎಲ್ಲ ಥರ ಮಿಕ್ಸಪ್ ಇರುವಂಥ ವಿಡಿಯೋಗಳನ್ನು ಮಾಡಿದ್ದೀನಿ. ಆದರೆ ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಜೀವಶಾಸ್ತ್ರದ ಬಗ್ಗೆ. ಜೀವಶಾಸ್ತ್ರದಲ್ಲಿ ಆಹಾರ ಮತ್ತು ಪೋಷಕಾಂಶಕ್ಕೆ ಸಂಬಂಧಿಸಿದ ಕಲಿಕಾಂಶಗಳು. ಇಲ್ಲಿ ನಾನು ಸ್ವಲ್ಪ ವಿವರಣೆಯನ್ನು ಕೊಡ್ತಾ ಹೋಗಿ ಆಮೇಲೆ ಬಹು ಆಯ್ಕೆ ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತೇನೆ. ನೀವು ಕೂಡ ನೋಡ್ತಾ ಹೋಗ್ತೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ತಡ ಮಾಡದೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಬೃಹತ್ ಪೋಷಕಾಂಶಗಳು. ಬೃಹತ್ ಪೋಷಕಾಂಶಗಳು ಯಾವುವು ಅಂದರೆ ದೇಹಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಬೇಕಾದ ಪೋಷಕಾಂಶಗಳು. ಉದಾಹರಣೆ ಉದಾಹರಣೆ ಕಾರ್ಬೋಹೈಡ್ರೇಟ್, ಲಿಪಿಡ್ಸ್, ಪ್ರೋಟೀನ್. ಇವು ತುಂಬ ಉಪಯುಕ್ತ ಉಪಯುಕ್ತ ಆದಂತಹ ಪೋಷಕಾಂಶಗಳು. ಇವಕ್ಕೆ N K O C P S H ಈ ಥರ ಹೆಸರುಗಳನ್ನು ಇಡಬೇಕಾಗಿದೆ. ಇಲ್ಲಿ ಇವು ತುಂಬ ಉಪಯುಕ್ತ ಆದಂತಹ, ದೇಹಕ್ಕೆ ಉಪಯುಕ್ತ ಆದಂತಹ ಪೋಷಕಾಂಶಗಳು. ಸೂಕ್ಷ್ಮ ಪೋಷಕಾಂಶಗಳು. ಇದರಲ್ಲಿ ಸೂಕ್ಷ್ಮ ಪೋಷಕಾಂಶಗಳು ಯಾವುವು ಅಂದರೆ ದೇಹಕ್ಕೆ ದೇಹಕ್ಕೆ ಕಡಿಮೆ ಪ್ರಮಾಣದಲ್ಲಿ ಬೇಕಾದ ಪೋಷಕಾಂಶಗಳು. ಉದಾಹರಣೆ ವಿಟಮಿನ್ಸ್ಗಳು, ಖನಿಜಗಳು, ವಿಟಮಿನ್ಸ್ಗಳು, ಖನಿಜಗಳು ಇವು ಕಡಿಮೆ ಪ್ರಮಾಣದಲ್ಲಿ ಬೇಕಾದಂತಹ ಪೋಷಕಾಂಶಗಳು. ಪೋಷಕಾಂಶಗಳನ್ನು ಅವುಗಳ ಕಾರ್ಯದ ಆಧಾರದ ಮೇಲೆ ಮೂರು ಗುಂಪುಗಳು ಮಾಡಲಾಗಿದೆ. ಅವುಗಳೆಂದರೆ ಇಲ್ಲಿ ಮೂರು ಗುಂಪುಗಳನ್ನಾಗಿ ಮಾಡಲಾಗಿದೆ. ಅವು ಯಾವಂದರೆ ಶಕ್ತಿ ಉತ್ಪಾದನೆ, ದೇಹ ನಿರ್ಮಾಣ, ದೇಹ ನಿಯಂತ್ರಕ. ಇಲ್ಲಿ ಶಕ್ತಿ ಉತ್ಪಾದಕಗಳು ಯಾವಂದರೆ ಕಾರ್ಬೋಹೈಡ್ರೇಟ್ಗಳು ಮತ್ತು ದೇಹ ನಿರ್ಮಾಣಕಗಳು ಯಾವಂದರೆ ಪ್ರೋಟೀನ್ ಮತ್ತು ನೀರು. ದೇಹ ನಿಯಂತ್ರಕಗಳು ಯಾವಂದರೆ ವಿಟಮಿನ್ಸ್ಗಳು ಮತ್ತು ಖನಿಜಗಳು, ವಿಟಮಿನ್ಸ್ಗಳು ಮತ್ತು ಖನಿಜಗಳು. ಇವು ತುಂಬ ಇಂಪಾರ್ಟೆಂಟ್ ನೋಡಿ, ತುಂಬ ಉಪಯುಕ್ತವಾದಂತಹ ವಿಷಯ ಇದೆ. ಶಕ್ತಿ ಉತ್ಪಾದಕಗಳು ಯಾವಂದರೆ ಕಾರ್ಬೋಹೈಡ್ರೇಟ್ಗಳು ಮತ್ತು ಲಿಪಿಡ್ಗಳು. ಇವೆರಡು ಶಕ್ತಿ ಅತಿ ಕೊಬ್ಬಿನ ಅಂಶಗಳು, ಇವುಗಳಿಗೆ ಶಕ್ತಿಯನ್ನು ಉತ್ಪಾದಿಸುವಂಥವು. ಇವು ಎದರಲ್ಲಿ ಎದರಲ್ಲಿ ಇರ್ತಾವೆ ಅಂದರೆ ಇವು ಕಾರ್ಬೋಹೈಡ್ರೇಟ್ಗಳು, ಲಿಪಿಡ್ಸ್ಗಳು ಅಂದರೆ ಇವು ಹೆಚ್ಚಿನ ಕೊಬ್ಬು, ಬೆಣ್ಣೆ, ತುಪ್ಪ, ಹಾಲು, ಈ ಥರ ತುಂಬ ಎಣ್ಣೆ ಪದಾರ್ಥಗಳು, ಇವುಗಳೆಲ್ಲ ಶಕ್ತಿ ಕೊಡುವಂತಹ ಉತ್ಪಾದಕಗಳಿಗೆ ನಾವು ಕಾರ್ಬೋಹೈಡ್ರೇಟ್ಗಳು ಮತ್ತು ಲಿಪಿಡ್ಗಳು ಅಂತ ಕರಿತೇವೆ. ದೇಹ ನಿರ್ಮಾಣಕಗಳು ಯಾವುವು ಅಂದರೆ ಪ್ರೋಟೀನ್ಸ್. ಪ್ರೋಟೀನ್ಗಳು ಅಂದರೆ ಎಲ್ಲರಿಗೂ ಗೊತ್ತಿರೋದೇ ಆಹಾರ ಪದಾರ್ಥಗಳು, ಕಾಳುಗಳು, ಬೇಳೆಗಳು, ಮತ್ತು ಹಾಲು, ಹಾಲಿನಲ್ಲಿ ಪ್ರೋಟೀನ್ ಕೂಡ ಇರುತ್ತೆ, ಮತ್ತು ಮೊಳಕೆ ಕಾಳುಗಳು, ಈ ಥರ ಇವುಗಳಿಗೆ ನಾವು ಪ್ರೋಟೀನ್ಗಳು ಅಂತ ಹೇಳ್ತೇವೆ. ಮತ್ತು ಇವು ದೇಹವನ್ನು ನಿರ್ಮಾಣ ಮಾಡುತ್ತವೆ. ಇದು ಕ್ವಶನು ಆಲ್ರೆಡಿ ಒಂದು ಸಲ ಟಿ ಇ ಟಿಗೆ ಫಸ್ಟ್ ಪೇಪರಲ್ಲಿ ಟಿ ಇ ಟಿಗೆ ಕೇಳಿದರು, ದೇಹ ನಿರ್ಮಾಣಕಗಳು ಯಾವುವು ಅಂತ ಕೇಳಿದರು. ಇದು ಎಮ್ ಸಿ ಹೊಂದಿಸಿ ಬರೆಯಲ್ಲಿ ಕೂಡ ಕೇಳಿದ್ದಾರೆ. ಶಕ್ತಿ ಉತ್ಪಾದಕಗಳು ಮತ್ತು ದೇಹ ನಿರ್ಮಾಣಕಗಳು, ದೇಹ ನಿಯಂತ್ರಕಗಳು ಎಲ್ಲಗಳನ್ನು ಇವುಗಳನ್ನು ಕೇಳಿ ಕೇಳಿರುವಂಥ ಕ್ವಶನ್ ಆಗಿದೆ. ಇಲ್ಲಿ ನೀರು ಕೂಡ ಒಂದು ನಮ್ಮ ದೇಹ ನಿರ್ಮಾಣಕ್ಕೆ ಕೂಡ ಇದು ಉಪಯುಕ್ತವಾದಂಥ ವಸ್ತುವಾಗಿದೆ. ಇಲ್ಲಿ ದೇಹ ನಿಯಂತ್ರಕಗಳು ಅಂತ ಕೇಳಿದ್ದಾರೆ. ವಿಟಮಿನ್ಸ್ಗಳು ಮತ್ತು ಖನಿಜಗಳು. ವಿಟಮಿನ್ಸ್ಗಳು ದೇಹ ನಿಯಂತ್ರಕ ಅಂದರೆ ಈಗ ವಿಟಮಿನ್ಸ್ಗಳು ಗೊತ್ತಿರ್ತವೆ, ಎಲ್ಲರಿಗೂ ಗೊತ್ತಿದ್ದಾವೆ. ಎ, ಬಿ, ಸಿ ಈ ಥರ ವಿಟಮಿನ್ಸ್ಗಳು ಇದ್ದಾವೆ. ಇವು ದೇಹವನ್ನು ನಿಯಂತ್ರಣದಲ್ಲಿಡುವಂತಹ ವಿಟಮಿನ್ಸ್ಗಳು.
ಈಗ ಎಲ್ಲರಿಗೂ ಗೊತ್ತಿದೆ, ವಿಟಮಿನ್ಸ್ಗಳು ಇರಲೇ ಇಲ್ಲ ಅಂದರೆ ನಮ್ಮ ದೇಹ ನಿಯಂತ್ರಣದಲ್ಲಿ ಇಡಲು ಸಾಧ್ಯವಿಲ್ಲ ಅಂತ. ಹಾಗಾಗಿ ವಿಟಮಿನ್ಸ್ಗಳ ಬಗ್ಗೆ ಇಲ್ಲಿ ದೇಹ ನಿಯಂತ್ರಕಗಳು ಮಾತ್ರ ಕೊಟ್ಟಿದ್ದಾರೆ. ಆದರೆ ವಿಟಮಿನ್ಸ್ಗಳು ಇಟ್ಟು ಡೀಟೇಲ್ಸ್ ಆಗಿ ಒಂದು ಒಂದು ಟಾಪಿಕಲ್ಲಿ ತಿಳ್ಕೊಳ್ಳುವಂಥ ವಿಷಯ ಇದೆ, ತುಂಬ ಉಪಯುಕ್ತ ಆದಂಥ ವಿಷಯ ಇದೆ, ಅದನ್ನು ತಿಳ್ಕೊತಾ ಹೋಗಬೇಕು. ನೆಕ್ಸ್ಟು ನೆಕ್ಸ್ಟ್ ಏನಿದೆ ಅಂದರೆ ಕಾರ್ಬೋಹೈಡ್ರೇಟ್ಗಳು ಯಾವುವು ಅಂತ ಇದೆ. ಅಲ್ಲಿ ಕಾರ್ಬೋಹೈಡ್ರೇಟ್ಗಳು ಕೊಟ್ಟಿದ್ದಾರೆ, ಬಟ್ ಇಲ್ಲಿ ಏನಿದೆ ಅಂತ ನೋಡಬೇಕು. ಕಾರ್ಬೋಹೈಡ್ರೇಟ್ಗಳು C H O C H O ಇದೆ. ಇಲ್ಲಿ ಕಾರ್ಬೋಹೈಡ್ರೇಟ್ಗಳು ಕಾರ್ಬನ್, ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳಿಂದ ಮಾಡಿದೆ. ಕಾರ್ಬೋಹೈಡ್ರೇಟ್ನ ವಿಧಗಳೆಂದರೆ ಯಾವ್ಯಾವು? ಮೊನೊಸ್ಯಾಕರೈಡ್ ಉದಾಹರಣೆ, ಮೊನೊಸ್ಯಾಕರೈಡ್ ಅಂದರೆ ಗ್ಲೂಕೋಸ್, ಫ್ರಕ್ಟೋಸ್, ಗ್ಯಾಲಕ್ಟೋಸ್. ಡೈಸ್ಯಾಕರೈಡ್ ಅಂದರೆ ಉದಾಹರಣೆ ಸುಕ್ರೋಸ್, ಲ್ಯಾಕ್ಟೋಸ್. ಪಾಲಿಸ್ಯಾಕರೈಡ್ ಅಂದರೆ ಉದಾಹರಣೆ ಪಿಷ್ಟ, ಗ್ಲೈಕೋಜನ್. ಇವು ಇದ್ರ ಬಗ್ಗೆ ಮತ್ತೆ ವಿವರಣೆಯನ್ನು ಕೊಡ್ತಾ ಹೋದರೆ ತುಂಬ ಲೆಂತಿ ಆಗುತ್ತೆ. ಇಷ್ಟು ನೀವು ಮೇನ್ ಪಾಯಿಂಟ್ಸ್ಗಳನ್ನು ತಿಳ್ಕೊಂಡ್ರೆ ಮತ್ತೆ ಇದ್ರ ಬಗ್ಗೆ ಮುಂದೆ ಮುಂದೆ ಹೋದಾಗೆ ಮತ್ತೆ ಓದಲಿಕ್ಕೆ ಆಗುತ್ತೆ. ಬುಕ್ಕ ತೊಗೊಂಡು ಬಂದು ಓದ್ಬೋದು. ಇಲ್ಲಿ ಪಿಷ್ಟ ಪರೀಕ್ಷೆ ಪಿಷ್ಟ ಪರೀಕ್ಷೆ ಅಂತ ಕೊಟ್ಟಿದ್ದಾರೆ. ಆಹಾರಕ್ಕೆ ಅಯೋಡಿನ್ ಸೇರಿಸಿದಾಗ ಕಡು ನೀಲಿ ಬಣ್ಣ ಉಂಟಾದರೆ ಪಿಷ್ಟ ಇದೆ ಎಂದರ್ಥ. ಪಿಷ್ಟ ಹೇಗೆ ಗೊತ್ತು ಮಾಡ್ಕೋಬೇಕು ಅಂತ ಕೇಳಿದ್ದಾರೆ. ಆಹಾರ ಆಹಾರಕ್ಕೆ ಅಯೋಡಿನ್ ಸೇರಿಸಿದಾಗ ಕಂಡು ಕಡು ನೀಲಿ ಬಣ್ಣ ಉಂಟಾದರೆ ಪಿಷ್ಟ ಇದೆ ಎಂದು ಅರ್ಥ. ಕಾರ್ಬೋಹೈಡ್ರೇಟ್ ಕೊರತೆಯಿಂದ ಬರುವ ತೊಂದರೆ ಪೋಷಣ ಮರಾಸ್ಮಸ್. ಪೋಷಣ ಮರಾಸ್ಮಸ್ ಎದರಿಂದ ಕಾರ್ಬೋಹೈಡ್ರೇಟ್ ಇದ್ದಿಲ್ಲ ಅಂದರೆ ನಮ್ಮ ಆಹಾರದಲ್ಲಿ ಅದರ ಕೊರತೆಯಿಂದ ಬರುವಂಥ ರೋಗ ಯಾವುದು ಅಂದರೆ ಪೋಷಣ ಮರಾಸ್ಮಸ್. ಇದು ತುಂಬ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆ. ಇನ್ನು ಲಿಪಿಡ್ಸ್ ಲಿಪಿಡ್ಸ್ ಇದು ಕೂಡ ದೇಹಕ್ಕೆ ಶಕ್ತಿಯ ಮತ್ತೊಂದು ಆಕಾರ. ಲಿಪಿಡ್ಸ್ ಕೂಡ ಇದು ಒಂದು ಕೂಡ ದೇಹ ದೇಹಕ್ಕೆ ಶಕ್ತಿ ಕೊಡುವ ಆಕಾರ. C H O carbon hydrogen carbon hydrogen ಮತ್ತು ಆಕ್ಸಿಜನ್ಗಳಿಂದ ಮಾಡಿದೆ. ಇದನ್ನು ಇದನ್ನು ಲಿಪೇಸ್ ಕಿಣ್ವದಿಂದ ವಿಭಜಿಸಿದಾಗ ಕೊಬ್ಬಿನಾಮ್ಲ, ಇದನ್ನು ಲಿಪೇಸ್ ಕಿಣ್ವದಿಂದ ವಿಭಜಿಸಿದಾಗ ಕೊಬ್ಬಿನಾಮ್ಲ ಮತ್ತು ಗ್ಲಿಸರಾಲ್ ಗ್ಲಿಸರಾಲ್ ಆಗುತ್ತದೆ. ಕೊಬ್ಬಿನಾಮ್ಲ ಮತ್ತು ಗ್ಲಿಸರಾಲ್ ಆಗುತ್ತದೆ. ಇದರ ಕೊರತೆಯಿಂದ ಚರ್ಮದ ತುರಿಕೆಗಳು ಬರುತ್ತವೆ. ನೋಡಿ, ಕೆಲವೊಂದು ಜನ ಜಾಸ್ತಿ ಈ ಇವತ್ತು ಇತ್ತಿತ್ತಲಾಗಿ ಬಂದಾಗೆ ಜಾಸ್ತಿ ಜನ ಏನು ಮಾಡ್ತಾರೆ, ನನ್ನ ಮೈ ತುರು ತುರಿತಾ ಇದೆ, ಕ ಚರ್ಮ ತುರಿಸ್ತಾ ಇದೆ ಅಂತ ಕೇಳಿ ಹೇಳ್ತಾ ಇರ್ತಾರೆ. ಆದರೆ ಎದಕ್ಕೆ ಅಂತ ಯಾರಿಗೂ ಕೂಡ ಕೆಲವೊಂದು ಜನಕ್ಕೆ ಗೊತ್ತಿರೋದಿಲ್ಲ. ನೋಡಿ, ಇಲ್ಲಿ ಇನ್ನೊಂದು ಇನ್ ಇಂಪಾರ್ಟೆಂಟ್ ಅಂದರೆ ಕಾರ್ಬನ್, ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳಿಂದ ಮಾಡಿದೆ. ಇದನ್ನು ಲಿಪೇಸ್ ಕಿಣ್ವದಿಂದ ವಿಭಜಿಸಿದಾಗ ಲಿಪೇಸ್ ಕಿಣ್ವದಿಂದ ಉಪ ವಿಭಜಿಸಿದಾಗ ಕೊಬ್ಬಿನಾಮ್ಲ ಏನಾಗ್ತದೆ ಮತ್ತು ಗ್ಲಿಸರಾಲ್ ಆಗುತ್ತದೆ. ಕೊಬ್ಬಿ ಕೊಬ್ಬಿನಾಮ್ಲ ಮತ್ತು ಗ್ಲಿಸರಾಲ್ ಆಗುತ್ತದೆ. ಇದರ ಕೊರತೆಯಿಂದ ಚರ್ಮದ ತೊಂದರೆಗಳು ಬರುತ್ತವೆ. ಚರ್ಮದ ತೊಂದರೆಗಳು ತುಂಬ ಬರುತ್ತವೆ ನೋಡಿ. ಅದಕ್ಕಾಗಿ ಇದನ್ನು ನಾವು ಎಲ್ಲ ಆಹಾರವನ್ನು ನಮ್ಮ ದೇಹಕ್ಕೆ ಉಪಯೋಗವಾಗುವಂಥ ಬಳಸಬೇಕು ನೋಡಿ. ಇನ್ನು ಪ್ರೋಟೀನ್ಸ್ ಪ್ರೋಟೀನ್ಸ್ ಇದು ದೇಹ ನಿರ್ಮಾಣಕಾರಕ. ಇದು ಪ್ರೋಟೀನ್ ಏನು ಅಂದರೆ ದೇಹ ನಿರ್ಮಾಣಕಾರಕ. ಯಾವ್ಯಾವು ಅಂತಂದರೆ ಅಲ್ಲಿ ಕೊಟ್ಟಿರುವಂಥ ವಿಷಯ ಇಲ್ಲಿ ಪೂರ್ತಿ ಡೀಟೇಲ್ಸ್ ಆಗಿ ಇರುತ್ತೆ. C H O N S C H O N C ಅಂದರೆ carbon carbon H hydrogen, O oxygen, N nitrogen ಮತ್ತು ಎಸ್ ಸಲ್ಫರ್ಗಳಿಂದ ಮಾಡಿದೆ. ಇದರ ಸೂಕ್ಷ್ಮ ಘಟಕವನ್ನು ಅಮೈನೋ ಆಮ್ಲಗಳೆನ್ನುತ್ತಾರೆ. ಪ್ರೋಟೀನ್ ಪರೀಕ್ಷೆ ಮಾಡಲು ಪ್ರೋಟೀನ್ ಪರೀಕ್ಷೆ ಮಾಡಲು ಪ್ರೋಟೀನ್ ಪರೀಕ್ಷೆ ಮಾಡಲು ಬಯುರೇಟ್ ದ್ರಾವಣ ಬಯುರೇಟ್ ದ್ರಾವಣ ಬಳಸುವರು. ಪ್ರೋಟೀನ್ಗಳ ವಿಧಗಳು lipoprotein lipoprotein glycoprotein, chromoprotein. Protein ಕೊರತೆಯಿಂದ ಬರುವ ತೊಂದರೆ ಕ್ವಾಸಿಯೋರ್ಕರ್ ಕ್ವಾಸಿಯೋರ್ಕರ್. ಇಲ್ಲಿ ಪೋಷಕಾಂಶಗಳನ್ನು ಪೋಷಕಾಂಶಗಳನ್ನು ಅವುಗಳ ಕಾರ್ಯದ ಆಧಾರದ ಮೇಲೆ ಮೂರು ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಮೂರುಗಳ ಕಾರ್ಯದ ಆಧಾರದ ಮೇಲೆ ಮೂರು ಗುಂಪು ಮಾಡಲಾಗಿದೆ. ಅವುಗಳೆಂದರೆ ಶಕ್ತಿ ಉತ್ಪಾದಕಗಳು ಶಕ್ತಿ ಉತ್ಪಾದಕಗಳು ಪ್ರೋಟೀನ್, ನೀರು, ದೇಹ ಶಕ್ತಿ ಉತ್ಪಾದಕಗಳು, ದೇಹ ನಿರ್ಮಾಣಕಗಳು, ದೇಹ ನಿಯಂತ್ರಕಗಳು. ಶಕ್ತಿ ಉತ್ಪಾದಕಗಳು ಕಾರ್ಬೋಹೈಡ್ರೇಟ್ಗಳು, ಲಿಪಿಡ್ಸ್, ದೇಹ ನಿರ್ಮಾಣಕಾರಕಗಳು ಪ್ರೋಟೀನ್, ನೀರು, ದೇಹ ನಿಯಂತ್ರಕಗಳು ವಿಟಮಿನ್ಸ್, ಖನಿಜಗಳು. ಆಗ ತಾನೇ ಓದಿರುವಂಥ ವಿಷಯ. ವಿಟಮಿನ್ಸ್ ವಿಟಮಿನ್ಸ್ ಯಾವ್ಯಾವು? ಇಲ್ಲಿ ತುಂಬ ವಿಟಮಿನ್ಸ್ಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ನಾನು ಹೇಳಿದ್ದೆ ತುಂಬ ಬುಕ್ಗಳನ್ನು ಓದಬೇಕಾಗತ್ತೆ ಅಂತ, ಆದರೆ ಇಲ್ಲಿ ಇದೆ. ಇವು ದೇಹ ನಿಯಂತ್ರಕಗಳು. ಇವು ಏನು ಮಾಡ್ತಾವೆ ಅಂದರೆ ವಿಟಮಿನ್ಸ್ಗಳು ದೇಹವನ್ನು ನಿಯಂತ್ರಣ ಮಾಡುವಂಥ ವಿಟಮಿನ್ಗಳು. ನೀರಿನಲ್ಲಿ ಕರಗುವ ವಿಟಮಿನ್ಗಳು ಬೇರೆ, ಮತ್ತು ಕೆಲವೊಂದು ವಿಟಮಿನ್ಗಳು ಬೇರೆ. ನೀರಿನಲ್ಲಿ ಕರಗುವಂಥ ವಿಟಮಿನ್ಗಳು ಯಾವ್ಯಾವು? ಕ್ವಶನ್ ತುಂಬ ಸಲ ಕೇಳಿರುವಂಥ ಕ್ವಶನು. ಉದಾಹರಣೆ vitamin B one B one ಇದು ಥಯಾಮಿನ್. ಇದರ ಕೊರತೆಯಿಂದ ಬರುವ ತೊಂದರೆ ಬೇರಿ ಬೇರಿ. ಇದರ ಕೊರತೆಯಿಂದ ಬರುವ ರೋಗ ಯಾವುದು? ಬೇರಿ ಬೇರಿ ರೋಗ ಬರ್ತದೆ ನೋಡಿ. ಇದರಿಂದ ವಿಟಮಿನ್ ಬಿ ಒಂದಿಂದ ಬೇರೆ ಬೇರೆ ರೋಗ ಬರ್ತದೆ. ನಿಮಗೆ ಏನಾಗ್ತದೆ ಅಂದರೆ ನೆನಪಿಟ್ಕೋಬೇಕಾದ್ರೂ ಕೂಡ ಒಂದು ಸೂತ್ರ ಇದ್ದ ಹಾಗೆ ನೋಡಿ. ಬಿ ಅಂತ ಬಂದಾಗ ಇಲ್ಲಿ ಬೇರೆ ಬೇರೆ ಅಂತ ನೆನಪಿಟ್ಕೋಬೇಕು, ಓಕೆನಾ? ಇಲ್ಲಿ vitamin vitamin B twelve B twelve ಇದಕ್ಕೆ ಯಾವುದು ಬರ್ತದೆ ಅಂದರೆ ರೈಬೋಫ್ಲೇವಿನ್ ರೈಬೋಫ್ಲೇವಿನ್. ಇದರ ಕೊರತೆಯಿಂದ ಬರುವ ತೊಂದರೆ ಅಂದರೆ ಡರ್ಮಟೈಟಿಸ್ ಡರ್ಮಟೈಟಿಸ್ ಬರುವಂಥ ರೋಗ dermatitis. Vitamin B three vitamin B ತ್ರೀಗೆ ನಯಾಸಿಸ್ ಅಂತ ಕರೀತಾರೆ. ಇದರ ಕೊರತೆಯಿಂದ ಬರುವ ರೋಗ ಪಲಾಗ್ರ. ಇದರ ಕೊರತೆಯಿಂದ ಬರುವ ರೋಗ ಪಲಾಗ್ರ. ಪ್ರಶ್ನೆ ಇಲ್ಲಿ ವಿಟಮಿನ್ ಬಿ ಪಾಯ್ ಅಂತಿದೆ. ಬಿ ಪಾಯ್ ಅಂದರೆ ಪ್ಯಾಂಥೋಥೆನಿಕ್ ಆಮ್ಲ. ಇದರದ ವಿಟಮಿನ್ ಪ್ಯಾಂಥೋಥೆನಿಕ್ ಆಮ್ಲ ಅಂತ ಕರೀತಾರೆ. ಬಿ ಸಿಕ್ಸ್ ಪಿರಿಡಾ ಪಿರಿಡಾಕ್ಸಿನ್ ಅಂತ ಕರೀತಾರೆ. ಬಿ ಸೆವೆನ್ ಬಯೋಟೆನ್ ಅಂತ ಕರೀತಾರೆ. ಬಿ ನೈನ್ ಫೋಲಿಕ್ ಆಮ್ಲ. ಇದರ ಕೊರತೆಯಿಂದ ಬರುವಂಥ ರೋಗ, ಇದರ ಕೊರತೆಯಿಂದ ಬಿ ನೈನ್ ಆಮ್ಲ, ಬಿ ನೈನ್ ಫೋಲಿಕ್ ಆಮ್ಲ, ಇದರ ಕೊರತೆಯಿಂದ ಬರುವ ರೋಗ ಅನಿಮಿಯಾ. ಇದು ಕ್ವಶನ್ ಆಗಿದೆ, ತುಂಬ ಸರಿ ಕ್ವಶನ್ ಆಗಿದೆ. ಅನಿಮಿಯಾ ಯಾವ ಕೊರತೆಯಿಂದ ಬರುವ ರೋಗ ಅಂತ ಕೇಳಿದ್ದಾರೆ. ಅನಿಮಿಯಾ ಯಾವ ತೊಂದರೆಯಿಂದ ಬರುವ ರೋಗ ಅಂತ ಕೇಳಿದ್ದಾರೆ. ಇಲ್ಲಿ ಬಿ ವಿಟಮಿನ್ ಬಿ ನೈನ್ ಅಂತ ಇದ್ದರೆ ಹಾಕಬೇಕು, ಇಲ್ಲಾಂದರೆ ಫೋಲಿಕ್ ಆಮ್ಲದಿಂದನೂ ಕೂಡ ಬರ್ತದೆ ಅಂತಲೂ ಹಾಕ್ಬೋದು. ಇಲ್ಲ ಬಿ ನೈನಿಂದ ಬಿ ನೈನ್ ತೊಂದರೆಯಿಂದ ಬರುವ ರೋಗ ಯಾವುದು ಅಂದರೆ ಅನಿಮಿಯಾ. ಪ್ರಶ್ನೆ number B twelve B twelve ಇದು ತುಂಬ ಇಂಪಾರ್ಟೆಂಟ್. ಕೋಬಾಲ್ ಮೈನ್ ಕೋಬಾಲ್ ಮೈನ್ ಇದರ ಹೆಸರು ಕೋಬಾಲ್ ಮೈನ್ ಅಂತ ಕೂಡ ಕರೀತಾರೆ. ವಿಟಮಿನ್ ಸಿ ಅಸ್ಕಾರ್ಗಿ ಅಸ್ಕಾರ್ಬಿಕ್ ಆಮ್ಲ ಅಂತ ಕರೀತಾರೆ. ಇದಕ್ಕೆ ಅಸ್ ಅಸ್ಕಾರ್ಬಿಕ್ ಆಮ್ಲ ಅಂತ ಕರೀತಾರೆ. ಇದರ ಕೊರೆ ಕೊರತೆಯಿಂದ ಬರುವ ರೋಗ ಸ್ಕರ್ವಿ. ಇದು ಎಲ್ಲರಿಗೂ ಗೊತ್ತಿದೆ. ಸ್ಕರ್ವಿ ರೋಗ ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಷಯ. ಮುಂದೆ ಕೊಬ್ಬಿನಲ್ಲಿ ಕರಗುವ ವಿಟಮಿನ್ಸ್ಗಳು ಯಾವುವು? ಅದು ನೀರಿನಲ್ಲಿ ಕರಗಿರುವಂಥ ವಿಟಮಿನ್ಗಳು ಇಲ್ಲಿವರೆಗೆ ನಾವು ನೋಡಿದ್ದೀವಿ. ಈಗ ಕೊಬ್ಬಿನಲ್ಲಿ ಕರಗಿರುವಂಥ ವಿಟಮಿನ್ಗಳು. ಕೊಬ್ಬಿನಲ್ಲಿ ಕರಗುವ ಕೊಬ್ಬಿನಲ್ಲಿ ಕರಗುವ ವಿಟಮಿನ್ ಉದಾಹರಣೆ ಎ ವಿಟಮಿನ್. ಎ ವಿಟಮಿನ್ ಏನು ಮಾಡ್ತದ? ಕರಗ್ತದ. ಇದು ರೆಟಿನಾಲ್ ಅಂತ ಕರೀತಾರೆ. ಎ ವಿಟಮಿನ್ಗೆ ರೆಟಿನಾಲ್ ಅಂತ ಕರೀತಾರೆ. ಇದರ ಕೊರತೆಯಿಂದ ಬರುವ ತೊಂದರೆ ಇದರ ಕೊರತೆಯಿಂದ ಬರುವ ತೊಂದರೆ ಯಾವ ತೊಂದರೆ ಬರ್ತದೆ ಅಂದರೆ ಇರುಳು ಕುರುಡುತನ ಬರ್ತದೆ. ಇರುಳು ಕುರುಡುತನ ಬರ್ತದೆ. ಎ ವಿಟಮಿನ್ ಕೊರತೆಯಿಂದ ಏನು ಬರ್ತದೆ ಅಂದರೆ ಇರುಳು ಕುರುಡು ಬರ್ತದೆ. ವಿಟಮಿನ್ ಡಿ ವಿಟಮಿನ್ ಡಿ ಕೊರತೆಯಿಂದ, ವಿಟಮಿನ್ ಡಿಗೆ ಇನ್ನೊಂದು ಹೆಸರು ಏನಂತ ಕರೀತಾರೆ? ಕೊಲೋ ಕೊಲೋಕ್ಯಾಲ್ಸಿಪೆರಾಲ್ ಕೊರೋ ಕ್ಯಾರಿ ಕೋಲೋ ಕ್ಯಾಲಿಪ್ರೆಸ್ ಪೆರಾಲ್ ಅಂತ ಕರೀತಾರೆ. ಇದರ ಕೊರತೆಯಿಂದ ಬರುವ ತೊಂದರೆ ರಿಕೆಟ್ಸ್. ಇದರ ತೊಂದರೆಯಿಂದ ಬರುವ ತೊಂದರೆ ರಿಕೆಟ್ಸ್, ಆಸ್ಪಿಯೋಮಲಾಸಿಯಾ ಆಸ್ಪಿಯೋಮಲಾಸಿಯಾ ಅಂತ ರೋಗ ಬರ್ತದೆ. ವಿಟಮಿನ್ ಇ ಕೊರತೆ, ವಿಟಮಿನ್ ಇ ಟೊಕೋಪೆರಾಲ್. ವಿಟಮಿನ್ ಡಿದ ಇನ್ನೊಂದು ಹೆಸರು ಟೊಕೋಪೆರಾಲ್. ವಿಟಮಿನ್ ಕೆ ವಿಟಮಿನ್ ಕೆಗೆ ಪಿಲೋಕ್ವಿನಿ ಪಿಲೋಕ್ವಿನೋನ್ ಪಿಲೋಕ್ವಿನನ್ ಇದು ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುತ್ತದೆ. ಕೆ ವಿಟಮಿನ್ ತುಂಬ ಕ್ವಶನ್ ಬಿದ್ದಿದೆ ತುಂಬ ಸಲ. ಕೆ ವಿಟಮಿನ್ ಏನು ಮಾಡಲಿಕ್ಕೆ ಬರ್ತದೆ ಅಂದರೆ ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡ್ತದೆ. ಇನ್ನು ಖನಿಜಗಳ ಬಗ್ಗೆ ನಾವು ನೋಡಬೇಕು. ಖನಿಜಗಳು ಇವು ಕೂಡ ದೇಹ ನಿಯಂತ್ರಕಗಳು. ಖನಿಜಗಳು ಏನು ಮಾಡ್ತವೆ ಅಂದರೆ ಇವು ಕೂಡ ದೇಹ ನಿಯಂತ್ರಕಗಳು. ದೇಹ ನಿಯಂತ್ರಕಗಳು. ದೇಹಕ್ಕೆ ಬೇಕಾದ ಪ್ರಮುಖ ಖನಿಜಗಳು. ದೇಹಕ್ಕೆ ಏನೇನು ಬೇಕು ಅಂತಂದರೆ ತುಂಬ ಖನಿಜಗಳು ತುಂಬ ಬೇಕಾಗ್ತವೆ. ಕ್ಯಾಲ್ಸಿಯಂ ಕ್ಯಾಲ್ಸಿಯಂ ಬೇಕಾದರೆ ಕ್ಯಾಲ್ಸಿಯಂ ಏನು ಮಾಡ್ತದೆ? ಮೂಳೆ ಮತ್ತು ಹಲ್ಲುಗಳ ಬೆಳವಣಿಗೆ ಮಾಡ್ತದೆ. ಕ್ಯಾಲ್ಸಿಯಂ ಏನು ಮಾಡ್ತದೆ? ಮೂಳೆ ಮತ್ತು ಹಲ್ಲುಗಳ ಬೆಳವಣಿಗೆ. ಇದರ ಕೊರತೆಯಿಂದ ಬರುವ ತೊಂದರೆ ಅಂದರೆ ರಿಕೆಟ್ಸ್. ಸೋಡಿಯಂ ಸೋಡಿಯಂ ಏನು ಮಾಡ್ತದೆ? ದೇಹದ ಅಂಗಾಂಶ ದ್ರವಗಳ ಲವಣಾಂಶಗಳ ನಿಯಂತ್ರಣ. ಸೋಡಿಯಂ ಏನು ಮಾಡ್ತದೆ? ದೇಹದ ಅಂಗಾಂಶ ದ್ರವಗಳ ಲವಣಾಂಶಗಳ ನಿಯಂತ್ರಣ ಮಾಡ್ತದೆ. ಪೊಟ್ಯಾಸಿಯಂ ಪೊಟ್ಯಾಸಿಯಂ ಏನು ಮಾಡ್ತದೆ? ದೇಹದ ಅಂಗಾಂಶ ದ್ರವಗಳ ಲವಣಾಂಶಗಳ ನಿಯಂತ್ರಣ ಮಾಡ್ತದೆ. ಲವಣಾಂಶಗಳ ನಿಯಂತ್ರಣ ಲವಣಾಂಶಗಳ ನಿಯಂತ್ರಣ ಮಾಡ್ತದೆ. ಇಲ್ಲಿ ಕ್ಲೋರೈಡ್ ಅಂತ ಕೇಳಿದರೆ ಇದು ಲವಣಗಳ ನಿಯಂತ್ರಣ. ಕ್ಲೋರೈಡ್ ಲವಣಗಳ ನಿಯಂತ್ರಣ. ಮೆಗ್ನೀಷಿಯಂ ಮೆಗ್ನೀಷಿಯಂ ಎಜ್ಮೈಗಳ ಕ್ರಿಯೆಗೆ ಸಹಾಯಕ. ಫಾಸ್ಫರಸ್ ಮೂಳೆ ಮತ್ತು ಹಲ್ಲಿನ ಬೆಳವಣಿಗೆಗೆ ಸಹಾಯಕ. ಇದು ಕೂಡ ಅದೇ. ಇನ್ನೊಂದು ಕ್ಯಾಲ್ಸಿಯಂ ಕೂಡ ಅದೇ. ಅಯೋಡಿನ್ ಅಯೋಡಿನ್ ಎಲ್ಲರಿಗೂ ಗೊತ್ತು, ಥೈರಾಯ್ಡ್ ಗ್ರಂಥಿ ಕಾರ್ಯಕ್ಕೆ ಸಹಾಯ ಮಾಡ್ತದೆ. ಇದರ ಕೊರತೆಯಿಂದ ಬರುವಂಥ ರೋಗ ಯಾವುದು ಅಂದರೆ ಗಳಗಂಡ ರೋಗ ಬರುತ್ತದೆ.
ಇನ್ನು ಕಬ್ಬಿಣ ಕಬ್ಬಿಣ ಹಿಮೋಗ್ಲೋಬಿನ್ ಉಂಟಾಗಲು ಸಹಾಯ. ಇದರ ಕೊರತೆಯಿಂದ ರಕ್ತಹೀನತೆ ಉಂಟಾಗುತ್ತದೆ. ಏನು ಉಂಟಾಗ್ತದೆ? ರಕ್ತಹೀನತೆ. ಹಿಮೋಗ್ಲೋಬಿನ್ನ ಉಂಟಾಗಲು ಸಹಾಯ. ಇದರ ಕೊರತೆಯಿಂದ ಏನು ಮಾಡ್ತದೆ? ರಕ್ತಹೀನತೆ ಉಂಟಾಗ್ತದೆ. ಜಿಂಕ್, ಜಿಂಕಿಂದ ಗಾಯಮಾಗಲು ಸಹಾಯವಾಗ್ತದೆ. ಜಿಂಕಿಂದ ಏನಾಗ್ತದೆ? ಗಾಯಮಾಯಲು ಸಹಾಯವಾಗ್ತದೆ. ಇತರೆ ಖನಿಜಗಳು ಕಾಪರ್, ಕಾಪರ್ ಅಂದರೆ ತಾಮ್ರ, ಗೊತ್ತಿರ್ಬೇಕು ನೋಡಿ, ಕಾಪರ್ ಅಂದರೆ ತಾಮ್ರ, ಮ್ಯಾಂಗನೀಸ್, ಸಲ್ಫರ್, ಸೆಲೆನಿಯಂ ಇವು ಎಲ್ಲ ಏನು ಮಾಡ್ತವೆ? ಜಿಂಕಲ್ಲಿ ಬರ್ತವೆ. ಈಗ ಬಹು ಆಯ್ಕೆಗಳ ಪ್ರಶ್ನೆ ನೋಡುವಂಥ ಸಮಯ ಬಂದಿದೆ. ಈಗ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ನಂಬರ್ ಒಂದು, ಸಾವಯವ ಕೃಷಿ ಎಂದರೆ? ಸಾವಯವ ಕೃಷಿ ಎಂದರೆ ಎ ಕೇವಲ ಸಾವಯವ ಗೊಬ್ಬರ ಬಳಸುವುದು, ಬಿ ಕೇವಲ ರಾಸಾಯನಿಕ ಗೊಬ್ಬರ ಬಳಸುವುದು, ಸಿ ಎರಡನ್ನು ಬಳಸುವುದು, ಡಿ ಎರಡನ್ನು ಬಳಸದೇ ಇರುವುದು. ಇಲ್ಲಿ ಸರಿಯಾದ ಉತ್ತರ ಎ ಕೇವಲ ಸಾವಯವ ಗೊಬ್ಬರ ಬಳಸುವುದು. ಪ್ರಶ್ನೆ ನಂಬರ್ ಎರಡು, ಸಸ್ಯಗಳನ್ನು ಮಣ್ಣಿನ ಸಹಾಯವಿಲ್ಲದೆ ಬೇರುಗಳನ್ನು ಪೋಷಕಾಂಶವಿರುವ ದ್ರವ ಮಾಧ್ಯಮದಲ್ಲಿಟ್ಟು ಬೆಳೆಸುವ ವಿಧಾನ. A aeroponics, B hydroponics, C organics, D pseudoponics. ಸರಿಯಾದ ಉತ್ತರ ಹೈಡ್ರೋಪೋನಿಕ್ಸ್. ಪ್ರಶ್ನೆ ನಂಬರ್ ಮೂರು, ಈ ಕೆಳಗಿನವುಗಳಲ್ಲಿ ಶಕ್ತಿಯ ಮೊದಲ ಶಕ್ತಿಯ ಮೂಲದ ಪ್ರಮುಖ ಪೋಷಕಾಂಶ? A protein, B vitamin, C ಖನಿಜ, ಡಿ ಕಾರ್ಬೋಹೈಡ್ರೇಟ್. ಆಗಲೇ ಹೇಳಿದ್ದೆ, ಶಕ್ತಿಯ ಮೂಲದ ಪ್ರಮುಖ ಪೋಷಕಾಂಶ ಉತ್ತರ ಡಿ ಕಾರ್ಬೋಹೈಡ್ರೇಟ್. ಪ್ರಶ್ನೆ ನಂಬರ್ ನಾಲ್ಕು, ಸೂರ್ಯನ ರಶ್ಮಿಯ ಜೀವಸತ್ವ ಯಾವುದು? ಎ ಜೀವಸತ್ವ ಡಿ, ಬಿ ಜೀವಸತ್ವ ಎ, ಸಿ ಜೀವಸತ್ವ ಸಿ, ಡಿ ಜೀವಸತ್ವ ಬಿ. ಸರಿಯಾದ ಉತ್ತರ ಎ ಜೀವಸತ್ವ ಡಿ. ಪ್ರಶ್ನೆ ನಂಬರ್ ಐದು, ಪಿಷ್ಟದ ಪರೀಕ್ಷೆಗೆ ಬಳಸುವ ರಾಸಾಯನಿಕ ಯಾವುದು? ಪಿಷ್ಟದ ಪರೀಕ್ಷೆಗೆ ಬಳಸುವ ರಾಸಾಯನಿಕ ಯಾವುದು? ಎ ಬೆನೆಡಿಕ್ಟ್ಸ್ ದ್ರಾವಣ, ಬಿ ಅಯೋಡಿನ್ ದ್ರಾವಣ, ಸಿ ಎಮಲ್ಸನ್ ದ್ರಾವಣ, ಡಿ ಬಯುರೇಟ್ ದ್ರಾವಣ. ಸರಿಯಾದ ಉತ್ತರ ಬಿ ಅಯೋಡಿನ್ ದ್ರಾವಣ. ಅಯೋಡಿನ್ ದ್ರಾವಣ. ಪ್ರಶ್ನೆ ನಂಬರ್ ಆರು, ಬೆಣ್ಣೆ, ಕೆನೆಹಾಲು, ಕೊಬ್ಬರಿ. ಪ್ರಶ್ನೆ ನಂಬರ್ ಆರು, ಬೆಣ್ಣೆ, ಕೆನೆಹಾಲು, ಕೊಬ್ಬರಿ ಎಣ್ಣೆ ಇವುಗಳಲ್ಲಿ ಕಂಡುಬರುವ ಹೆಚ್ಚಿನ ಪ್ರಮಾಣದ ಪೋಷಕಾಂಶ? A protein, B carbohydrate, C lipid, D ಖನಿಜ. ಸರಿಯಾದ ಉತ್ತರ ಸಿ ಲಿಪಿಡ್. ಪ್ರಶ್ನೆ ನಂಬರ್ ಏಳು, ಇವುಗಳಲ್ಲಿ ರಬಿ ಬೆಳೆಗೆ ಒಂದು ಉದಾಹರಣೆ. ಎ ಜೋಳ, ಬಿ ಭತ್ತ, ಸಿ ಗೋಧಿ, ಡಿ ಹತ್ತಿ. ಸರಿಯಾದ ಉತ್ತರ ಸಿ ಗೋಧಿ.
ಪ್ರಶ್ನೆ ನಂಬರ್ ಎಂಟು, ಬೆಳೆಗಳ ನಡುವೆ ಇರುವ ಕಳೆಗಳನ್ನು ತೆಗೆಯಲು ಬಳಸುವ ಸಾಮಾನ್ಯ ಸಲಕರಣೆ. ಎ ಮರದ ನೇಗಿಲು, ಬಿ ಎಡೆಕುಂಟೆ, ಸಿ ಕಬ್ಬಿಣದ ನೇಗಿಲು, ಡಿ ಕೂರಿಗೆ. ಸರಿಯಾದ ಉತ್ತರ ಬಿ ಎಡೆಕುಂಟೆ. ಪ್ರಶ್ನೆ ನಂಬರ್ ಒಂಬತ್ತು, ವ್ಯಕ್ತಿ ಬಿತ್ತನೆ ಮಾಡುವ ಮೊದಲು ಬೀಜಗಳನ್ನು ನೀರಿಗೆ ಹಾಕಿ ಅದರಲ್ಲಿ ತೇಲುವ ಬೀಜಗಳನ್ನು ತೆಗೆದು ಬಿಸಾಡುತ್ತಾನೆ. ಕಾರಣ? ಈ ಬೀಜಗಳು ಎ ಬೀಜಗಳು ಜಾಸ್ತಿಯಾಗಿ ಎನ್ ಆಗಿವೆ ಎಂದು, ಬಿ ಆ ಬೀಜಗಳು ಬಿತ್ತನೆಗೆ ಸೂಕ್ತವಲ್ಲ ಎಂದು, ಸಿ ಬೀಜಗಳು ತುಂಬ ಗಟ್ಟಿಯಾಗಿವೆ ಎಂದು, ಡಿ ಮೇಲಿನ ಯಾವುದೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ಬಿ ಆ ಬೀಜಗಳು ಬಿತ್ತನೆಗೆ ಸೂಕ್ತವಲ್ಲ ಎಂದು. ಪ್ರಶ್ನೆ ನಂಬರ್ ಹತ್ತು. ಪ್ರಶ್ನೆ ನಂಬರ್ ಹತ್ತು, ಮಣ್ಣನ್ನು ಉಳುಮೆ ಮಾಡಿ ಸಮತಟ್ಟು ಮಾಡುವುದರಿಂದಾಗುವ ಅನುಕೂಲ. ಎ ಬೀಜಗಳು ಮೊಳಕೆ ಒಡೆಯಲು ಸುಲಭ, ಬಿ ನೀರು ಸುಲಭವಾಗಿ ಹಂಚಿ ಹಂಚಿಕೆಯಾಗಲು, ಸಿ ಮಣ್ಣಿನ ಹಂ ಹೆಂಟೆಗಳನ್ನು ಪುಡಿ ಮಾಡಲು, ಡಿ ಮೇಲಿನ ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಇಲ್ಲಿ ಏನಾಗಿತ್ತು ಅಂದರೆ ಈ ಪ್ರಶ್ನೆ ಟಿ ಇ ಟಿ ಮೊನ್ನೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಟಿ ಇ ಟಿ ಪ್ರಶ್ನೆಯನ್ನು ಕೇಳಿದರು, ಫಸ್ಟ್ ಪೇಪರ್ಗೆ ಕೇಳಿದರು. ನೆನಪಿಟ್ಟುಕೊಳ್ಳಿ, ಇಂಥ ತುಂಬ ಕ್ವಶನ್ಗಳನ್ನು ರಿಪೀಟೆಡ್ ಆಗಿರುವಂಥ ಕ್ವಶನ್ಗಳಾಗಿದ್ದಾವೆ. ಇದು ಬುಕ್ಕಲ್ಲಿರುವಂತಹ ವಿಷಯವು ಅಲ್ಲಿ ಕೂಡ ಬಂದಿತ್ತು. ಹಾಗಾಗಿ ಇದನ್ನು ಸರಿಯಾಗಿ ಓದ್ತಾ ಹೋದರೆ ನೆಕ್ಸ್ಟ್ ಟಿ ಇ ಟಿಗೆ ನೀವು ಪ್ರಿಪೇರ್ ಆಗ್ತೀರಾ ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಮಣ್ಣನ್ನು ಉಳುಮೆ ಮಾಡಿ ಸಮತಟ್ಟು ಮಾಡುವುದರಿಂದಾಗುವ ಅನುಕೂಲ ಅಂತ ಕೇಳಿದ್ದಾರೆ. ಆದರೆ ಸ್ವಲ್ಪ ಇದೇ ಕ್ವಶನ್ ಇದೆ, ಆದರೆ ಸ್ವಲ್ಪ ಚೇಂಜಸ್ ಮಾಡಿ ಕೇಳಿದ್ದಾರೆ. ನಮಗೆ ಈ ಒಂದನ್ನು ಅರ್ಥ ಮಾಡಿಕೊಂಡ್ರು ಇನ್ನೊಂದನ್ನು ಹೇಳಲಿಕ್ಕೆ ಕೂಡ ಸೇಮ್ ಇರ್ತದೆ. ಪ್ರಶ್ನೆ ನಂಬರ್ ಹನ್ನೊಂದು, ಒಬ್ಬ ರೈತ ಮುಂಗಾರಿನಲ್ಲಿ ಭತ್ತ ಬೆಳೆದು ಮುಂದಿನ ಹಿಂಗಾರಿನಲ್ಲಿ ದ್ವಿದಳ ಧಾನ್ಯವಾದ ಹುರುಳಿ ಬೆಳೆಯುತ್ತಾನೆ, ಕಾರಣ ಅಂತ ಕೇಳಿದ್ದಾರೆ. ಇಲ್ಲಿ ಎ ಬೆಳೆ ಸರದಿ ವಿಧಾನದಿಂದ ಮಣ್ಣಿನ ಗುಣಮಟ್ಟ ಹೆಚ್ಚಿಸಲು, ಬಿ ಹುರುಳಿ ಸಸ್ಯದ ಬೇರು ಗಂಟುಗಳಲ್ಲಿ ರೈಬೋ ರೈಬೋಬಿಯಂ ರೈಬೋಬಿಯಂ ಇದೆ ರೈ ರೈಜೋಬಿಯಂ ಇರುವುದರಿಂದ, ಸಿ ಭತ್ತ ಏಕದಳ ಸಸ್ಯವಾಗಿದ್ದು ನೀರು ಹೆಚ್ಚು ಬೇಕು, ಆದರೆ ಹುರುಳಿಗೆ ಕಡಿಮೆ ಸಾಕು ಆದ್ದರಿಂದ, ಡಿ ಮೇಲಿನ ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಕೂಡ ಸರಿಯಾಗಿದೆ. ಯಾಕಂದರೆ ಇಲ್ಲಿ ಬೆಳೆ ಸರದಿ ವಿಧಾನದಿಂದ ಮಣ್ಣಿನ ಗುಣಮಟ್ಟ ಕೂಡ ಹೆಚ್ಚಾಗ್ತದೆ. ಹುರುಳಿ ಸಸ್ಯದ ಬೇರು ಗಂಟುಗಳಲ್ಲಿ ರೈ ರೈಸೋಬಿಯಂ ಇರುವುದರಿಂದ ಹುರುಳಿ ಸಸ್ಯಗಳಲ್ಲಿ ಏನಾಗ್ತದೆ, ಅದರ ಬೇರುಗಳಲ್ಲಿ ಗಂಟುಗಳಲ್ಲಿ ರೈಸೋಬಿಯಂ ಶಕ್ತಿ ಇರ್ತದೆ. ಹಾಗಾಗಿ ಭತ್ತ ಏಕದಳ ಸಸ್ಯವಾಗಿದ್ದು ನೀರು ಹೆಚ್ಚು ಬೇಕು, ಹಾಗಾಗಿ ಮೊದಲು ಬೆಳೀತಾರೆ ಮುಂಗಾರು, ಆದರೆ ಹುರುಳಿಗೆ ಕಡಿಮೆ ಸಾಕು, ಆದ್ದರಿಂದ ಹಿಂಗಾರು ಬೆಳೀತಾರೆ. ಇವೆಲ್ಲನೂ ಕೂಡ ಸರಿಯಾದ ಉತ್ತರ ಕೂಡ ಆಗಿದೆ. ಈ ನಾಲ್ಕು ಕೂಡ ಮೂರು ಕೂಡ ನೀವು ಕರೆಕ್ಟಾಗಿ ನೆನಪಿಟ್ಟುಕೊಳ್ಳುವಂಥ ವಿಷಯ ಇದೆ. ಪ್ರಶ್ನೆ ನಂಬರ್ ಹನ್ನೆರಡು, ಈ ಕೆಳಗಿನವುಗಳಲ್ಲಿ ಪ್ರಮುಖ ನೈಟ್ರೋಜನ್ ಯುಕ್ತ ಗೊಬ್ಬರ ಯಾವುದು ಅಂತ ಕೇಳಿದ್ದಾರೆ. ನೈಟ್ರೋಜನ್ ಯುಕ್ತ ಗೊಬ್ಬರ A N P K, B M O P, C urea, D ammonia sulphate. ಇಲ್ಲಿ ಸರಿಯಾದ ಉತ್ತರ ಸಿ ಯೂರಿಯಾ. ಪ್ರಶ್ನೆ ನಂಬರ್ ಹದಿಮೂರು, ಅತ್ಯಂತ ಹಳೆಯ ನೀರಾವರಿ ಪದ್ಧತಿ ಯಾವುದು ಅಂತ ಕೇಳಿದ್ದಾರೆ. ಎ ತುಂತುರು ನೀರಾವರಿ, ಬಿ ಹನಿ ನೀರಾವರಿ, ಸಿ ಸರಪಳಿ ಪಂಪ್, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಸಿ ಸರಪಳಿ ಪಂಪ್.
ಪ್ರಶ್ನೆ ನಂಬರ್ ಹದಿನಾಲ್ಕು ಪ್ರಶ್ನೆ ನಂಬರ್ ಹದಿನಾಲ್ಕು ಈ ಕೆಳಗಿನ ಯಾವ ಈ ಕೆಳಗಿನ ಯಾವ ಬೆಳೆಗೆ ಹನಿ ನೀರಾವರಿ ಸೂಕ್ತ? ಹನಿ ನೀರಾವರಿ ಸೂಕ್ತ. ಎ ರಾಗಿ, ಬಿ ಜೋಳ, ಸಿ ತೆಂಗು, ಡಿ ಗೋಧಿ. ಇಲ್ಲಿ ಸರಿಯಾದ ಉತ್ತರ ಸಿ ತೆಂಗು. ಪ್ರಶ್ನೆ ನಂಬರ್ ಹದಿನೈದು, ಈ ಕೆಳಗಿನವುಗಳಲ್ಲಿ ಕಳೆನಾಶಕಕ್ಕೆ ಒಂದು ಉದಾಹರಣೆ. ಡಿ ಡಿ ಟಿ ಟು ಎರಡು ನಾಲ್ಕು ಮೈನಸ್ ಡಿ ಎರಡು ನಾಲ್ಕು C B H C D P V C. ಇಲ್ಲಿ ಸರಿಯಾದ ಉತ್ತರ ಬಿ. ಇದು ಏನು ಕೊಟ್ಟಿದ್ದಾರೆ ಇದು ಅರ್ಥ ಆಗ್ತಿಲ್ಲ, ಇದು ನೋಡಬೇಕು ಏನಂತ. ಪ್ರಶ್ನೆ ನಂಬರ್ ಹದಿನಾರು, ಕೊಯ್ಲಿನ ನಂತರ ಹುಲ್ಲುಗಳಿಂದ ಕಾಳುಗಳನ್ನು ಬೇರ್ಪಡಿಸುವ ಕ್ರಿಯೆ. ಎ ಒಕ್ಕಣೆ, ಬಿ ಸಂಗ್ರಹಣೆ, ಸಿ ಹಾರ್ ಹಾರ್ವೆಸ್ಟ್, ಡಿ ಸಿಂಪಡಣೆ ಸಿಂಪಡಣೆ. ಇಲ್ಲಿ ಸರಿಯಾದ ಉತ್ತರ ಒಕ್ಕಣೆ. ಇದು ಕೂಡ ಪ್ರಶ್ನೆ ಬಿದ್ದಿರುವಂಥ ಪ್ರಶ್ನೆ. ಇದು ಮನೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಟಿ ಟಿ ಪ್ರಶ್ನೆಗೆ ಫಸ್ಟ್ ಪೇಪರ್ ಬಿದ್ದ ಹಾಗೆ ಅನಿಸ್ತಾ ಇದೆ. ಪಕ್ಕ ನನಗೆ ಓದಿದಂಗೆ ಆಗಿದೆ, ಅಲ್ಲೇ ಬಿದ್ದಿದೆ ಅನಿಸ್ತದೆ. ಅಲ್ಲಿ ಏನು ಅಂದರೆ ಜೋಡಣೆ, ಹಾಂ ಒಂದು ಮ್ಯಾಚ್ the following ಇತ್ತು, ಅಲ್ಲೇ ಕೊಟ್ಟಿರ್ಬೋದು ಅನಿಸ್ತದೆ. ಪ್ರಶ್ನೆ ನಂಬರ್ ಹದಿನೇಳು, ಒಕ್ಕಣೆ ಮಾಡಲು ಬಳಸುವ ಯಂತ್ರ. Cultivator, combiner, drum, rotavator. ಸರಿಯಾದ ಉತ್ತರ ಬಿ ಕಂಬೈನರ್. ಪ್ರಶ್ನೆ ನಂಬರ್ ಹದಿನೆಂಟು, ಈ ಆಹಾರ ಪದಾರ್ಥಗಳನ್ನು ಈ ಆಹಾರ ಪದಾರ್ಥಗಳನ್ನು ಲೋಹದ ಡಬ್ಬಿಗಳಲ್ಲಿ ಸಂಗ್ರಹಿಸುವುದಿಲ್ಲ. ಎ ಹುಳಿ ಹಣ್ಣುಗಳು, ಬಿ ಸಿಹಿ ಹಣ್ಣುಗಳು, ಸಿ ಅಡುಗೆ ಎಣ್ಣೆ, ಡಿ ಕೊಬ್ಬರಿ. ಇಲ್ಲಿ ಸರಿಯಾದ ಉತ್ತರ ಹು ಎ ಹುಳಿ ಹಣ್ಣುಗಳು. ಹುಳಿ ಹಣ್ಣುಗಳು ಯಾಕೆ ಯಾಕಂದರೆ ಆಹಾರ ಪದಾರ್ಥಗಳನ್ನು ಲೋಹದ ಡಬ್ಬಿಗಳಲ್ಲಿ ಯಾಕೆ ತುಂಬಿಡೋದಿಲ್ಲ ಅಂತಂದರೆ ಇಲ್ಲಿ ಹುಳಿ ಹಣ್ಣುಗಳು ಏನಾಗ್ತವೆ, ಲೋಹದ ಡಬ್ಬಿಗಳನ್ನು ಹುಳಿಯಿಂದ ಏನಾಗ್ತವೆ, ಕತ್ ಗುಳಿ ಬರುವಂಥ ಸಂಭವ ಇರ್ತದೆ, ಹಾಳಾಗುವ ಸಂಭವ ಜಾಸ್ತಿ ಇರ್ತದೆ, ಹಾಗಾಗಿ ಇವುಗಳನ್ನು ಇಡೋದಿಲ್ಲ. ಪ್ರಶ್ನೆ ನಂಬರ್ ಹತ್ತೊಂಬತ್ತು ಪ್ರಶ್ನೆ ನಂಬರ್ ಹತ್ತೊಂಬತ್ತು ಭತ್ತ, ಅಕ್ಕಿ, ರಾಗಿಯಂಥ ಆಹಾರ ಪದಾರ್ಥಗಳನ್ನು ಸಂಗ್ರಹಿಸುವ ದೊಡ್ಡ ಗೋದಾಮುಗಳಲ್ಲಿ ಕೀಟ ಇತ್ಯಾದಿಗಳಿಂದ ರಕ್ಷಿಸಲು ಇದನ್ನು ಬಳಸುತ್ತಾರೆ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಎ ಕೀಟನಾಶಕ ಧೂಮ್ ಧೂಮ, ಬಿ ಉಪ್ಪು, ಸಿ ಸಕ್ಕರೆ, ಡಿ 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 ಟಿ. ಇಲ್ಲಿ ಸರಿಯಾದ ಉತ್ತರ ಎ ಸರಿಯಾದ ಉತ್ತರ ಎ ಕೀಟನಾಶಕ ಧೂಮ. ಪ್ರಶ್ನೆ ನಂಬರ್ ಇಪ್ಪತ್ತು, ಸಾಂದ್ರತಾ ಆಧಾರಿತ ಮೇಲೆ ಒಕ್ಕಣೆ ಮಾಡುವ ವಿಧಾನ. ಎ ಬಡಿಯುವುದು, ಬಿ ತೂರುವುದು, ಸಿ ಜರಡಿ ಹಿಡಿಯುವುದು, ಡಿ ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ ಬಿ ತೂರುವುದು. ಪ್ರಶ್ನೆ ನಂಬರ್ ಇಪ್ಪತ್ತೊಂದು, ಇವುಗಳಲ್ಲಿ ಯಾವುದು ರಾಸಾಯನಿಕ ಗೊಬ್ಬರ ಅಲ್ಲ? ಎ ಸಸ್ಯ ಮತ್ತು ಪ್ರಾಣಿಜನ್ಯ, ಬಿ ಎರೆ ಗೊಬ್ಬರ, ಸಿ ಹಸಿರೆಲೆ ಗೊಬ್ಬರ, ಡಿ ಯೂರಿಯಾ. ಇಲ್ಲಿ ಸರಿಯಾದ ಉತ್ತರ ಡಿ ಯೂರಿಯಾ. ಪ್ರಶ್ನೆ ನಂಬರ್ ಇಪ್ಪತ್ತೆರಡು, ಕೆಳಗಿನವುಗಳಲ್ಲಿ ಯಾವುದು ಏಕದಳ ಸಸ್ಯ ಅಲ್ಲ? ಎ ತೆಂಗು ಎ ತೆಂಗು, ಬಿ ಸಾಸುವೆ, ಸಿ ರಾಗಿ, ಡಿ ಜೋಳ. ಇಲ್ಲಿ ಬಿ ಸಾಸುವೆ. ನಿಮಗೆ ಏಕದಳ ಮತ್ತು ದ್ವಿದಳ ಸಸ್ಯದ ಬಗ್ಗೆ ಗೊತ್ತಿರಬೇಕು ಅನಿಸ್ತಾ ಇದೆ, ಗೊತ್ತು ಮಾಡ್ಕೋಬೇಕು ನೋಡಿ. ಮತ್ತು ಗೊತ್ತಿಲ್ಲ ಅಂದರೂ ಕೂಡ ಒಂದು ಟಾಪಿಕನ್ನು ತಗೊಂಡು ಒಂದು ಒಂದು ನಿಮಗೆ ಪಾಠವನ್ನು ಮಾಡಿ ಹೇಳ್ತೀನಿ. ಪ್ರಶ್ನೆ ನಂಬರ್ ಇಪ್ಪತ್ತ್ಮೂರು, ಮಣ್ಣನ್ನು ಹದಗೊಳಿಸಲು ಬಳಸುವ ಸಾಂ ಸಾಂಪ್ರದಾಯಿಕ ಸಾಧನ ಯಾವುದು ಅಂತ ಕೇಳಿದ್ದಾರೆ.
A tractor, B tiller, C ನೇಗಿಲು, ಡಿ ಎಲ್ಲವೂ. ಸರಿಯಾದ ಉತ್ತರ ಇದು ಬಿದ್ದಿತ್ತು ನೋಡಿ. ಈ ಪ್ರಶ್ನೆ ಕೂಡ ಏನಾಗಿತ್ತು ಅಂದರೆ ಟಿ ಟಿಯಲ್ಲಿ ಇದು ಕೂಡ ಮೊನ್ನೆ ಇಪ್ಪತ್ತೈದರಲ್ಲಿ ಕೇಳಿರುವಂಥ ಪ್ರಶ್ನೆ, ಸಿ ನೇಗಿಲು. ಇದು ಮ್ಯಾಚ್ the ಫಾಲೋವಿಂಗಲ್ಲಿ ಕೂಡ ಕೇಳಿದರು. ಪ್ರಶ್ನೆ ನಂಬರ್ ಇಪ್ಪತ್ನಾಲ್ಕು, ಕರಾವಳಿ ಪ್ರದೇಶದಲ್ಲಿ ವಾಸಿಸುವ ಹೆಚ್ಚು ಜನರು ತಮ್ಮ ಆಹಾರ ಆಹಾರದ ಪ್ರಮುಖ ಭಾಗವಾಗಿ ಇದನ್ನು ಬಳಸುತ್ತಾರೆ. ಎ ಏಡಿ, ಬಿ ಮೀನು, ಸಿ ಕೋಳಿ, ಡಿ ಕುರಿ. ಉತ್ತರ ಸರಿಯಾದ ಉತ್ತರ ಬಿ ಮೀನು. ಯಾಕಂದರೆ ಅವರು ಇರುವುದು ಕರಾವಳಿ ಪ್ರದೇಶದ ಹತ್ತಿರ, ಹಾಗಾಗಿ ಇಲ್ಲಿ ಮೀನು ಜಾಸ್ತಿ ಸಿಗ್ತವೆ, ಹಾಗಾಗಿ ಅವರು ಆಹಾರ ಜಾಸ್ತಿ ಬಳಸ್ತಾರೆ. ಪ್ರಶ್ನೆ ನಂಬರ್ ಇಪ್ಪತ್ತೈದು, ಖಾರಿಫ್ ಬೆಳೆಗಳನ್ನು ಸಾಮಾನ್ಯವಾಗಿ ಈ ಸಮಯದಲ್ಲಿ ಬಿತ್ತನೆ ಮಾಡುತ್ತಾರೆ. ಎ ಬೇಸಿಗೆಯಲ್ಲಿ, ಬಿ ಚಳಿಗಾಲದಲ್ಲಿ, ಸಿ ಮಳೆಗಾಲದಲ್ಲಿ, ಡಿ ಎಲ್ಲ ಕಾಲದಲ್ಲಿ. ಸರಿಯಾದ ಉತ್ತರ ಸಿ ಮಳೆಗಾಲದಲ್ಲಿ. ಪ್ರಶ್ನೆ ನಂಬರ್ ಇಪ್ಪತ್ತಾರು, ಗಳಗಂಡ ರೋಗ ಈ ಖನಿಜದ ಕೊರತೆಯಿಂದ ಬರುತ್ತದೆ. A calcium, B iodine, C ಕಬ್ಬಿಣ, ಡಿ ರಂಜಕ. ಸರಿಯಾದ ಉತ್ತರ ಬಿ ಅಯೋಡಿನ್. ಪ್ರಶ್ನೆ ನಂಬರ್ ಇಪ್ಪತ್ತೇಳು, ಇವುಗಳಲ್ಲಿ ದೇಹ ನಿಯಂತ್ರಕ ಪೋಷಕಾಂಶಗಳು. A carbohydrate, B lipids, C proteins, D ಖನಿಜಗಳು. ಇವುಗಳಲ್ಲಿ ದೇಹ ನಿಯಂತ್ರಕಗಳು ನಿಯಂತ್ರಕಗಳು ಅಂದರೆ ನಾವು ಇಲ್ಲಿ ಪ್ರೋಟೀನ್ಸ್ ಮತ್ತೆ ಕೊಟ್ಟಿದ್ದಾರೆ, ಕಾರ್ಬೋಹೈಡ್ರೇಟ್ ಮತ್ತು ಲಿಪಿಡ್ಸ್ ಕೊಟ್ಟಿದ್ದಾರೆ. ಲಿಪಿಡ್ಸ್, ಕಾರ್ಬೋಹೈಡ್ರೇಟ್ಸ್ ಇವು ಶಕ್ತಿವರ್ಧಕಗಳು, ಪ್ರೋಟೀನ್ಗಳು ದೇಹ ದೇಹವರ್ಧಕಗಳು, ಮತ್ತು ಖನಿಜಗಳು ಮತ್ತು ಇನ್ನೊಂದು ವಿಟಮಿನ್ಸ್ಗಳು ಏನಾಗಿದ್ವು ದೇಹ ನಿಯಂತ್ರಕಗಳು ಆಗಿದ್ವು. ಇಲ್ಲಿ ಖನಿಜಗಳು ಕೊಟ್ಟಿದ್ದಾರೆ, ಖನಿಜಗಳ ಬದಲಿ ನಮಗೆ ವಿಟಮಿನ್ಸ್ಗಳು ಕೂಡ ಕೊಟ್ಟರೆ ಕೂಡ ಅದೇ ಆನ್ಸರ್ ಆಗಿರುತ್ತೆ. ಈಗ ಇದು ಡಿ ಆನ್ಸರ್ ಆಗಿರುತ್ತೆ. ಪ್ರಶ್ನೆ ನಂಬರ್ ಇಪ್ಪತ್ತೆಂಟು ಪ್ರಶ್ನೆ ನಂಬರ್ ಇಪ್ಪತ್ತೆಂಟು, ರೈತನೊಬ್ಬ ತಾನು ಬೆಳೆದ ಸಸ್ಯಗಳ ಎಲೆಗಳ ಬಣ್ಣ ಹಳದಿ ಬಣ್ಣಕ್ಕೆ ತಿರುಗುವುದನ್ನು ಗಮನಿಸಿದ. ಹಾಗಾದರೆ ಈ ಬದಲಾವಣೆ ಕಾರಣವಾದ ಪೋಷಕಾಂಶದ ಕೊರತೆ ಏನು ಅಂತ ಕೇಳ್ತಾರೆ. ಎ ರಂಜಕ, B nitrogen, C potassium, D ಗಂಧಕ. ಇಲ್ಲಿ ಸರಿಯಾದ ಉತ್ತರ ರಂಜಕ. ಪ್ರಶ್ನೆ ನಂಬರ್ ಇಪ್ಪತ್ತೊಂಬತ್ತು, ಬಿ ವಿಟಮಿನ್ ಕೊರತೆಯಿಂದ ಉಂಟಾಗುವ ತೊಂದರೆ. ಎ ಇರುಳು ಕುರುಡು, B beriberi, C scurvy, D osteomalacia malacia. ಇಲ್ಲಿ ಸರಿಯಾದ ಉತ್ತರ ಬಿ ಬೇರಿ ಬೇರಿ ರೋಗ. ನಾನು ಹೇಳಿದ್ದೆ ನಿಮಗೆ ಬಿ ವಿಟಮಿನ್ ಕೊರತೆಯಿಂದ ಗೊತ್ತಾಗಬೇಕು ಅಂದರೆ ನಿಮಗೆ ಫಾರ್ಮುಲಾ ಇದ್ದಾಗೆ ಒಂದು ಕೋಡ್ವರ್ಡ್ ಇದ್ದಾಗೆ ಬಿ ಅಂದರೆ ಬೇರೆ ಬೇರೆ ಅಂತ ನೆನಪಿಟ್ಕೋಬೇಕು. ಪ್ರಶ್ನೆ ನಂಬರ್ ಮೂವತ್ತು, ದೇಹಕ್ಕೆ ಅಗತ್ಯವಾದ ಅಗತ್ಯವಾಗಿ ಬೇಕಾದ ಆದರೆ ದೇಹಕ್ಕೆ ಯಾವುದೇ ಶಕ್ತಿ ನೀಡದ ಆಹಾರದ ಆಹಾರದಲ್ಲಿ ಇರಬೇಕಾದ ಅಂಶ. ದೇಹಕ್ಕೆ ಅಗತ್ಯವಾಗಿ ಬೇಕಾದ ಆದರೆ ದೇಹಕ್ಕೆ ಯಾವುದೇ ಶಕ್ತಿ ನೀಡದ ಆಹಾರದಲ್ಲಿ ಇರಬೇಕಾದ ಅಂಶ. A carbohydrates, B lipids, C protein, D ನಾರು ಪದಾರ್ಥ. ಇಲ್ಲಿ ಸರಿಯಾದ ಉತ್ತರ ನಾರು ಪದಾರ್ಥ. ಇಲ್ಲಿ ಏನು ಅಂತಂದರೆ ದೇಹಕ್ಕೆ ಅಗತ್ಯವಾಗಿ ಬೇಕಾದಂತ ಕೇಳಿದ್ದಾರೆ, ಆದರೆ ಇದು ಶಕ್ತಿನೂ ಕೂಡ ಕೊಡಲ್ಲ, ಏನೂ ಇಲ್ಲ ಅಂತ ಹೇಳಿದ್ದಾರೆ ಕೂಡ. ಇದು ಯಾಕೆ ಅಂತಂದರೆ ನಮ್ಮ ಕಲ್ಮಶಗಳನ್ನು ಹೊರ ಹಾಕಲಿಕ್ಕೆ ನಾರು ಪದಾರ್ಥ ತುಂಬ ಇಂಪಾರ್ಟೆಂಟ್. ಇದು ಒಂದ್ಸತ ಕ್ವಶನ್ ಟಿ ಇ ಟಿಗೆ ಕೇಳಿರುವಂಥ ಕ್ವಶನ್ ಇದೆ. ದೇಹದ ಅಗತ್ ದೇಹದ ಬೇಡವಾದ ವಸ್ತುಗಳನ್ನು ಹೊರಹಾಕಲು ಯಾವುದು ಸಹಾಯ ಮಾಡುತ್ತದೆ ಅಂತ ಏನೋ ಕ್ವಶನ್ ಇದೆ, ಬಟ್ ಅಲ್ಲಿ ನಾರು ಪದಾರ್ಥಗಳು ಅಂತ ಉತ್ತರ ಇದೆ. ಯಾಕಂದರೆ ಅಲ್ಲಿ ನಾರು ಪದಾರ್ಥ ಅಂದರೆ ನೀವು ನೆನಪಿಟ್ಕೋಬೇಕು, ಮೊಳಕೆ ಕಾಳುಗಳು ಮೊಳಕೆ ಕಾಳುಗಳು ಮತ್ತು ನಾರು ನಾರು ಆದಂಥ ಪದಾರ್ಥಗಳು ನಾರು ಪದಾರ್ಥಗಳು ಅಂತ ಕರಿತೇವೆ ನಾವು. ಅವುಗಳನ್ನು ಜಾಸ್ತಿ ತಿಂದಾಗ ಏನಾಗ್ತದೆ, ನಮಗೆ ದೇಹದಲ್ಲಿ ಇರುವಂಥ ಕಲ್ಮಶಗಳು ಮತ್ತೆ ಹೊರ ಹಾಕ್ತವೆ ಮತ್ತು ನೀರನ್ನು ಜಾಸ್ತಿ ಹಿಡಿದಿಟ್ಟುಕೊಳ್ಳುವಂಥ ವಸ್ತು ನಾರು ಪದಾರ್ಥ. ಈಗ ನಾವು ಮೊಳಕೆ ಕಾಳುಗಳನ್ನು ತಿಂದ ಮೇಲೆ ಜಾಸ್ತಿ ನೀರನ್ನು ಕುಡಿತಾ ಇರ್ತೇವೆ, ಹಾಗಾಗಿ ನೀರಿನ ನೀರಿನ ಅಂಶವನ್ನು ಹಿಡಿದಿಟ್ಟುಕೊಳ್ಳುವಂಥ ಪದಾರ್ಥ ನಾರಿನ ಅಂಶ ಆಗ್ತದೆ. ಹೀಗಾಗಿ ಕೆಲವೊಂದಿಷ್ಟು ಕ್ವಶನ್ಗಳು ರಿಪೀಟೆಡ್ ಆಗಿದ್ದಾವೆ, ರಂಜಕನೂ ಕೂಡ ರಿಪೀಟೆಡ್ ಆಗಿರೋದು ಬೇರೆ ಬೇರೆ ಆಗಿದೆ, ಕೆಲವೊಂದು ಅಯೋಡಿನ್ ಆಗಿದೆ. ತುಂಬ ಕ್ವಶನ್ಗಳು ಇವು ಎಲ್ಲ ರಿಪೀಟ್ ಆಗಿರುವಂಥವು, ಹಿಂದೆ ಟಿ ಟಿಯಲ್ಲಿ ಕೇಳಿರುವಂಥ ಕ್ವಶನ್ಗಳೇ ಇದ್ದಾವೆ. ಹಾಗಾಗಿ ಇದನ್ನು ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ, ತುಂಬ ಇಂಪಾರ್ಟೆಂಟ್ ಆದಂಥ ಕ್ವಶನ್ಗಳು. ಫಸ್ಟ್ ಪಾಠ ಮಾಡಿರುವಂಥ ಟಾಪಿಕಲ್ಲಿ ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ ಅನಿಸ್ತದೆ, ಆದರೆ ಮುಂದೊಂದು ದಿನ ಕೇಳಬಹುದು. ಆದರೆ ಹಿಂದಿ ಹಿಂದಿನಂತೆ ಕೇಳಿರುವಂಥ ಪ್ರಶ್ನೆಗಳು ಅಂದರೆ ಈ ಟಾಪಿಕ್ ಮೇಲೆ ತುಂಬ ಕ್ವಶನ್ಗಳು ಬರ್ತಾ ಇದ್ದಾವೆ, ಬಂದಿದ್ದಾವೆ ಕೂಡ, ಬರ್ತಾ ಇದ್ದಾವೆ ಕೂಡ. ಹಾಗಾಗಿ ಈ ಟಾಪಿಕನ್ನು ಮಿಸ್ ಮಾಡಲೇಬಾರ್ದು. ಹಾಗಾಗಿ ಎಲ್ಲರೂ ಇದನ್ನು ಲಕ್ಷ್ಯ ಕೊಟ್ಟು ಕೇಳಿ. ಮತ್ತು ಇದರ ಬಗ್ಗೆ ನಿಮಗೆ ಎಲ್ಲೇ ಸೋರ್ಸ್ ಸಿಕ್ಕರೂ ಕೂಡ ಯಾರು ಇದನ್ನು ಮಿಸ್ ಮಾಡ್ಕೋಬೇಡಿ. ಮಿಸ್ ಮಾಡದೇ ಇದನ್ನು ಎಲ್ಲರೂ ಓದೋ ಓದೋದ್ರ ಜೊತೆನೇ ಒಂದು ಚಿಕ್ಕದಾದಂಥ ನೋಟ್ಸನ್ನು ಮಾಡಿಟ್ಕೊಂಡು ಓದ್ತಾ ಹೋಗಿ ಅಂತ ಹೇಳ್ತಾ, ಎಲ್ಲರಿಗೂ ಇಷ್ಟೊತ್ತಿನವರೆಗೆ ನಾನು ವಿವರಣೆ ಸಹಿತ ಫಸ್ಟು ವಿವರಣೆ ಕೊಟ್ಟು ನಂತರ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೊಟ್ಟು ಮೂವತ್ತು ಪ್ರಶ್ನೆಗಳಿಗೆ ಉತ್ತರಿಸಲು ಸಾಧ್ಯವಾದಂಥ ಒಂದು ಸಣ್ಣದಾದಂಥ ವಿಡಿಯೋ ಇದೆ. ಯಾರು ಇದನ್ನು ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ ಅಂತ ಹೇಳ್ತಾ, ಮುಂದೆ ಮತ್ತೆ ಜೀವ ಜೀವಕ್ರಿಯೆಗಳು ಪೋಷಣೆ ಅಂತ ಇದೆ. ಮತ್ತು ಜೀವಕ್ರಿಯೆಗಳು ಪೋಷಣೆ ನೆಕ್ಸ್ಟ್ ಪಾಠದಲ್ಲಿ ನಾನು ಹೇಳ್ತಾ ಹೋಗ್ತೇನೆ. ಅಲ್ಲಿ ಸ್ವಲ್ಪ ವಿವರಣೆ ಇದ್ದರೂ ಕೂಡ ಮತ್ತು ನಿಮಗೆ ಬಹು ಆಯ್ಕೆಗಳು ಪ್ರಶ್ನೆಗಳು ಕೂಡ ಇದ್ದಾವೆ. ಎಷ್ಟು ಇದ್ದಾವೆ ಅಂದರೆ ಹತ್ತೇ ಇದ್ದಾವೆ. ಮತ್ತು ಜೀವಕ್ರಿಯೆಗಳು ಉಸಿರಾಟ ಅಂತ ಇದೆ. ಹೀಗಾಗಿ ಇವುಗಳಲ್ಲಿ ಕೂಡ ಇದ್ದಾವೆ. ಇದನ್ನು ನೆಕ್ಸ್ಟ್ ಹೇಳ್ತಾ ಹೋಗ್ತೇನೆ. ತುಂಬ ಇದೆ, ಇದನ್ನು ಕೂಡ ತುಂಬ ವಿವರಣೆ ಮತ್ತು ತುಂಬ ಪ್ರಶ್ನೆಗಳು ಇದ್ದಾವೆ. ಇದರಲ್ಲಿ ತುಂಬ ಉಪಯುಕ್ತ ಆದಂಥ ಮಾಹಿತಿಗಳು ಕೂಡ ಇದೆ. ಇದೇ ಥರ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ, ನೀವು ನೋಡ್ತಾ ಹೋಗಿ ಅಂತ ಹೇಳ್ತಾ ಎಲ್ಲರಿಗೂ ಇಷ್ಟೊತ್ತಿನವರೆಗೆ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.